ಅಂತಾನೆ ಹೇಳ್ಬೋದು.
ಹಾಯ್ ಫ್ರೆಂಡ್ಸ್, ಶುಭ ಮುಂಜಾನೆ.
ಯಾಕಂತ ಹೇಳಿದ್ರೆ ಮಳೆ ಬಂದಾಗ ಹಳ್ಳ ದಾಟಬಾರದು ಅಂತಕ್ಕಂಥದ್ದು ಕಾಮನ್ನು.
ನಾನು ನಿಮ್ಮ ಕರ್ನಾಟಕ ಕನ್ನಡಿಗ ಮಾತಾಡೋದು. ಇವತ್ತೇನು ಸ್ಪೆಷಲ್ ಅಂದರೆ ಶನಿವಾರ ನಾವು ನನ್ನ ಮಗ ಇಬ್ಬರು ಹನುಮಾನ್ ದೇವ್ರ ಗುಡಿಗೆ ಬಂದಿದ್ದೇವೆ.
ಆದ್ರೆ ಇಲ್ಲಿ ಒಂದು ಕಡೆ ಆ ಕಾರಿನ ಕೆಳಗಿಳಿಸಿ ನಾನು ಹಳ್ಳ ದಾಟುತ್ತೇನೆ, ನೀವು ಬನ್ನಿ ಅಂತೇಳಿ ಆ ಚಾಲಕ ಈಜಿ ದಾಟಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ.
ಇದು ನಮ್ಮ ಏರಿಯಾದ ಹನುಮಾನ್ ದೇವರ ಗುಡಿ. ನೋಡಿ ಫ್ರೆಂಡ್ಸ್, ಹೀಗೆ ಇದೆ.
ಆ ಸಮಯದಲ್ಲಿ ಸಂಪೂರ್ಣವಾಗಿ ನೀರಿನ ರಭಸಕ್ಕೆ ಕೊಚ್ಚೋಗಿ ಇರ್ತಕ್ಕಂಥದ್ದು.
ನಾವೀಗ ಹನುಮಾನ್ ದೇವರ ದರ್ಶನವನ್ನು ತೊಗೊಂಡಿಕ್ಕೆ ಬಂದಿದ್ದೇವೆ, ನಾನು ನನ್ನ ಮಗನು.
ಅದೃಷ್ಟವಶಾತ್ ಯಾರಿಗೂ ಏನು ಆಗದೆ ಇರ್ತಕ್ಕಂಥದ್ದು ನಾಗೇಂದ್ರ ಬಾಬು. ಸದ್ಯ ವಿಜಯನಗರ ಜಿಲ್ಲೆಯಲ್ಲಿ ಮಳೆ ಆರಂಭಕ್ಕೆ ಸಾಕಷ್ಟು ರೀತಿಯ ಈ ರೀತಿಯ ಅವಾಂತರಗಳು ಸೃಷ್ಟಿಯಾಗಿದ್ದಾವೆ Nagendra Babu.
ಮೊದಲು ಇಲ್ಲಿ ಬಂದು ನಮ್ಮ ಅಮ್ಮೆಗೆ ನಮಸ್ಕರಿಸಿ ಆಮೇಲೆ ನಮ್ಮ ಹನುಮಂತನಿಗೆ ನಮಸ್ಕರಿಸ್ತಿದ್ದೀನಿ.
Okay, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಏರಿಯಾದ ಹನುಮಾನ್ ದೇವರು. ಇದು ವೆರಿ ಪವರ್ಫುಲ್ ಇದೆ. ಇದು ದೇವರು ಭಾಳ ಪವರ್ಫುಲ್ ಇದೆ.
ಈಗ ಮತ್ತೆ ಕ್ವಿಕ್ ಆಗಿ ಸಿಗುವಂತ ಗಮನ ಹರಿಸ್ತಾ ಹೋಗೋಣ.
ನನ್ನ ಮಗ ಅಂತೂ ಇಲ್ಲಿ ಪ್ರದಕ್ಷಿಣೆ ಹಾಕೋದೇ ಹಾಕೋದು. ಇವತ್ತು
ಭೀಕರ ಅಪಘಾತಕ್ಕೆ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಬೆಂಗಳೂರಿನ ದಾಸರಹಳ್ಳಿ ಮೆಟ್ರೋ ಸ್ಟೇಷನ್ ಬಳಿ ನಡೆದಿದೆ.
ಫುಲ್ಲು ಖುಷಿಯಾಗಿ ಇವತ್ತು ಅವನು ದೇವರಿಗೆ ಪ್ರದಕ್ಷಿಣೆ ಹಾಕೋದು, ನಮಸ್ಕರಿಸೋದು,
ಬೈಕ್ಗೆ ಹಿಂಬದಿಯಿಂದ ಲಾರಿ ಡಿಕ್ಕಿಯಾಗಿ ಈ ಅವಘಡ ಸಂಭವಿಸಿದೆ.
ಊದಿನ ಕಡ್ಡಿ ಬೆಳಗೋದು ಅದೆಲ್ಲ ಮಾಡಿದ್ದಾನೆ ಫ್ರೆಂಡ್ಸ್.
ಶೇಷಾದ್ರಿ ಮೃತ ದುರ್ದೈವಿ. ಅಪಘಾತವಾಗ್ತಾ ಇದ್ದಂತೆ ಚಾಲಕ ಲಾರಿ ಬಿಟ್ಟು ಎಸ್ಕೇಪ್ ಆಗಿದ್ದಾನೆ.
ಫುಲ್ ಖುಷಿಯಾಗಿದ್ದಾನೆ ಅವನು ಇವತ್ತು.
ಘಟನಾ ಸ್ಥಳಕ್ಕೆ ಪೀಣ್ಯ ಸಂಚಾರಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು.
ನೋಡಿ ಹೇಗೆ ಬರ್ತಿದ್ದಾನೆ ಅವನು.
ಈ ಸಂಬಂಧ ಪೀಣ್ಯ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಇವಾಗ ಇವಾಗ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಫ್ರೆಂಡ್ಸ್ ಅವನು. ಒಂದು ವೀಕ್ ಆಯಿತು. ತುಂಬ ಕ್ಯೂಟ್ ಆಗಿದ್ದಾನೆ.
ಖಾಸಗಿ ಬಸ್ ಹಾಗೂ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಕಾರ್ನಲ್ಲಿದ್ದ ನಾಲ್ವರಿಗೆ ಗಂಭೀರವಾಗಿ ಗಾಯವಾಗಿದೆ.
ಆಮೇಲೆ ಚೇಷ್ಟೆನೂ ಮಾಡ್ತಾನೆ, ಹಾಗೆ ಭಾಳ ಕಡಸ್ತಾನೆ ಫ್ರೆಂಡ್ಸ್.
ತುಮಕೂರು ಜಿಲ್ಲೆ ಕೊರಟಗೆರೆಯ ಇರಕಸಂದ್ರ ಕಾಲೋನಿಯ ದೊಡ್ಡರಹಳ್ಳಿ ಬಳಿ ಘಟನೆ ನಡೆದಿದೆ.
ಇದು ನಮ್ಮ ದೇವರು. ಇಲ್ಲೇ ಹಿಂದ್ಗಡೆನೆ ನಾಗಪ್ಪಂದೊಂದಿದೆ ಗುಡಿ ಇದೆ ನೋಡಿ ಫ್ರೆಂಡ್ಸ್.
ಬಸ್ಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ಸಂಪೂರ್ಣ ಕೊಚ್ಚಿ ಹೋಗಿದೆ. ಸ್ಥಳಕ್ಕೆ ಸವಾರ ಶೋಧಕರು ತೀವ್ರ ಪರಿಶೀಲನೆ ನಡೆಸಿದರು.
ಇದು ವೆರಿ ಪವರ್ಫುಲ್ ಇದೆ. ಎಲ್ಲ ಇದಕ್ಕೆ ಭಾಳ ಇದೆ, ಹಿಂದೆ ಭಾಳ ಹಿಸ್ಟ್ರಿ ಇದೆ ಇದಕ್ಕೆ.
ಚಲಿಸುತ್ತಿದ್ದ ಕಾರಿನ ಎಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಸ್ಥಳದಲ್ಲೇ ಹೊತ್ತಿ ಉರಿದಿದೆ.
ಇದು ಹೇಗೆ ಬಂತು ಹೆಂಗೆ ಅಂತಂದು. ಇದೊಂದು ಆಲದ ಮರ ಇದೆ, ಅದು ವೆರಿ ಪವರ್ಫುಲ್ ಫ್ರೆಂಡ್ಸ್.
ಆನೇಕಲ್ನ ಸಮೀಪದ ವಡಗನಹಳ್ಳಿ ಬಳಿ ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಕಾರಿನ ನಿಯಂತ್ರಣ ಕೆಳಗೆ ಇಳಿದಿದ್ದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಅದನ್ನೇನಾದರೂ ಒಂದು ಕಂಬೆ ಏನಾದರೂ ಕೆಡಿದ್ರೆ ಭಾಳ ಅಪಾಯ ಆಗುತ್ತೆ ಫ್ರೆಂಡ್ಸ್. ಇದು ಈ ನಮ್ಮ ಬಾಪೂಜಿ ನಗರ ಅಂತಂದು ಇದಕ್ಕೆ ಭಾರಿ ಸ್ಟ್ರಾಂಗ್ ಆಗಿದೆ ಫ್ರೆಂಡ್ಸ್ ಅದು ಮರ.
ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಪೊಲೀಸರ ಕಸ್ಟಡಿಯಲ್ಲಿರುವಂತಹ ಶಾಸಕ ಮುನಿರತ್ನ ಕಸ್ಟಡಿ ಅವಧಿ ಇವತ್ತು ಅಂತ್ಯಗೊಂಡಿದೆ. ಪೊಲೀಸರ ಪ್ರಶ್ನೆಗಳಿಗೆ ಶಾಸಕರು ಸರಿಯಾಗಿ ಉತ್ತರ ನೀಡದ ಹಿನ್ನೆಲೆ ಮತ್ತೆ ಕಸ್ಟಡಿಗೆ ಪಡೆಯುವುದಕ್ಕೆ ಎಸ್ಐಟಿ ಅಧಿಕಾರಿಗಳು ತಯಾರಿಯನ್ನು ನಡೆಸಿದ್ದಾರಂತೆ.
ಅದಕ್ಕೆ ಅದನ್ನು ಯಾರೂ ಮುಟ್ಲಿಕ್ಕೆ ಹೋಗಲ್ಲ ನಮ್ಮ ಏರಿಯಾದಲ್ಲಿ. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಏರಿಯಾದ ಸಮುದಾಯ ಭವನ ಫ್ರೆಂಡ್ಸ್. ಆಮೇಲೆ ಇಲ್ಲೇ ಕೆಳಗಡೆನೆ ಅಂಗನವಾಡಿ ಇದೆ, ಸಣ್ಣ ಮಕ್ಕಳಿಗೆ ಅಂಗನವಾಡಿನೂ ನಡೆಸ್ತಾರೆ.
ಇಂದು ಕೂಡ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ. ದರ್ಶನ್, ಪವಿತ್ರ ಗೌಡ ಸೇರಿ 7 ಆರೋಪಿಗಳ ಬೇಲ್ ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ.
ಇನ್ನು ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಫ್ರೆಂಡ್ಸ್ ನಮ್ಮ ಏರಿಯಾದ.
ಮಧ್ಯಾಹ್ನ 12:30ಕ್ಕೆ ವಿಚಾರಣೆ ನಡೆಯಲಿದ್ದು, ನಿನ್ನೆ ದರ್ಶನ್ ಪರ ಸಿವಿ ನಾಗೇಶ್ ವಾದವನ್ನ ಮಂಡಿಸಿದ್ರು.
ಮೇಡಮ್ ಇವರು ಅಂಗನವಾಡಿ ಟೀಚರು.
ಇವತ್ತು ಎಸ್ಪಿಪಿ ಪ್ರಸನ್ನಕುಮಾರ್ ಪ್ರತಿವಾದವನ್ನ ಮಂಡಿಸಲಿದ್ದಾರೆ.
ಎಲ್ಲ ಮಕ್ಕಳು ಕೂತಿದ್ದಾರೆ. ಇದು ನೋಡಿ ಫ್ರೆಂಡ್ಸ್,
ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋ ಮಾತಿನಂತೆ ದಸರಾ ಉತ್ಸವ ಎಲ್ಲರ ಕಣ್ಮನ ಸೆಳೆಯುತ್ತಿದೆ.
ಇಲ್ಲೇ ಮೇಲೆ ಸಮುದಾಯ ಭವನ ಏನಾದ್ರು ಫಂಕ್ಷನ್ ಇದ್ದರೆ ಏನಾದ್ರು ಇದ್ದರೆ ಸ್ವಲ್ಪ ಫೀಸ್ ಇದೆ.
ಅದರಲ್ಲೂ ದಸರಾ ವಿದ್ಯುತ್ ದೀಪಾಲಂಕಾರಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ.
ಫೀಸ್ ತೊಗೊಂಡು ನಮ್ಮ ಏರಿಯಾದ ಅಧ್ಯಕ್ಷರು ಅದನ್ನು ಫೀಸ್ ಕಟ್ಕೊಂಡು ಕೊಡ್ತಾರೆ.
ದೊಡ್ಡಕೆರೆ ಮೈದಾನ, ಕೆಆರ್ ವೃತ್ತ, ಚಾಮರಾಜ ವೃತ್ತ, ಜಯಚಾಮರಾಜ ವೃತ್ತಗಳಲ್ಲಿ ವಿದ್ಯುತ್ ದೀಪದ ಜೊತೆ 65ಕ್ಕೂ ಹೆಚ್ಚು ಕಲಾಕೃತಿಗಳನ್ನ ನಿರ್ಮಾಣ ಮಾಡಲಾಗಿದೆ.
ಹಾಲ್ ಏನೋ ಫಂಕ್ಷನ್ ಇದ್ದರೆ ಮಾಡ್ಕೋಬೋದು. ನೀವು ಒಂದು ದಿವಸ ಬನ್ನಿ ಫ್ರೆಂಡ್ಸ್ ಇಲ್ಲಿ ಬಾಪೂಜಿ ನಗರಕ್ಕೆ.
ನಿನ್ನೆ ಜಾವಾ ಮೋಟಾರ್ ಬೈಕ್ ಸವಾರಿ ಹಾಗೂ ರಂಗೋಲಿ ಸ್ಪರ್ಧೆ ಪ್ರಮುಖ ಆಕರ್ಷಣೆಯಾಗಿತ್ತು.
ದೇವರು ಭಾಳ ಪವರ್ಫುಲ್ ಇದೆ. ಒಂದು ಟೈಮ್ ಬಂದು ನೋಡಿ ನಮಸ್ಕರಿಸಿ.
ಇವತ್ತು ಮೈಸೂರು ದಸರಾದ ಮೂರನೇ ದಿನವಾಗಿದ್ದು, ಈ ಮಾತನಾಡಿದ ಸಚಿವ ಎನ್ ಚಲುವರಾಯಸ್ವಾಮಿ, ಮೈಸೂರು ದಸರಾ ವಿಶ್ವಕ್ಕೆ ಸಂದೇಶ ಕೊಡುತ್ತೆ.
ಇದು ನಮ್ಮ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್.
ಈ ಬಾರಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದೆ.
ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.
ಆದ್ರಿಂದ ರಾಜ್ಯದಲ್ಲಿ ಜನ ಸಂತೋಷದಿಂದ.